ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ವೆರಿಕೋಸ್ ವೇನ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ಇದ್ದಾರೆ ಇಂಟರ್ನ್ಯಾಷನಲ್ ವೈದ್ಯರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ರವರು. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಇವತ್ತಿನ ಬಗ್ಗೆ ಮಾತನಾಡೋದಾದ್ರೆ ಈ ವೆರಿಕೋಸ್ ವೇನ್ ಏನಿದೆ ಆ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ ಮೊದಲನೇದಾಗಿ ವೆರಿಕೋಸ್ ವೇನ್ ಅಂದ್ರೆ ಏನು?
ಎಸ್, ಮೊದಲನೇದಾಗಿ ವೆರಿಕೋಸ್ ವೇನ್ಸ್ ಅನ್ನೋದು ಏನು, ಅದರ ಅರ್ಥ ಏನು? ನಾರ್ಮಲ್ಲಾಗಿ ಯಾವುದೇ ಒಂದು ಪೇಷಂಟ್ ಕ್ಲಿನಿಕ್ಕಿಗೆ ವಿಸಿಟ್ ಮಾಡಿದಾಗ, ಡಾಕ್ಟ್ರೇ ನನ್ನ ಕಾಲಲ್ಲಿ ನರಗಳೆಲ್ಲ ಎದ್ದು ಬಿಟ್ಟಿದೆ, ಗಂಟಾಗ್ಬಿಟ್ಟಿದೆ, ಹೊರಗಡೆ ಕಾಣ್ತಾ ಇದೆ, ಈ ಥರ ಎಲ್ಲ ಮಾತುಗಳನ್ನು ಬರುತ್ತೆ. ಸೊ ಇದು ನರಗಳ ಸಮಸ್ಯೆ ಅಲ್ಲ. ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರೆ ಆ ಎರಡನೆಯ ಪದ ಏನಿದೆ ವೇನ್ಸ್ ಅಂತ ಹೇಳಿದ್ರೆ ಅದು ರಕ್ತನಾಳ. ಯಾವ ರಕ್ತನಾಳ ಅಂದರೆ ಕೆಟ್ಟ ರಕ್ತವನ್ನು ಶುದ್ಧೀಕರಣಕ್ಕೆ ತಗೊಂಡು ಹೋಗ್ತಾ ಇರುವಂಥ ರಕ್ತನಾಳದ ಸಮಸ್ಯೆ. ಸೊ ಇದು ಸಾಮಾನ್ಯವಾಗಿ ಸೊಂಟದ ಭಾಗದಿಂದ ಕೆಳಗೆ ಲೆಕ್ಕಾಚಾರದಲ್ಲಿ ನಾವು ತಗೊಳ್ತೀವಿ. ಮೈಯಲ್ಲೆಲ್ಲ ಕಡೆಯೂ ರಕ್ತನಾಳಗಳು ಇದ್ದೇ ಇದೆ, ಅದರಲ್ಲೂ ಕೆಟ್ಟ ರಕ್ತವನ್ನು ಶುದ್ಧೀಕರಣಕ್ಕೆ ತೊಗೊಂಡು ಹೋಗ್ತಾ ಇರುವಂಥ ರಕ್ತನಾಳ ಕೂಡ ಇದ್ದೇ ಇದೆ, ವೇನ್ಸ್ ಅಂತ ಹೇಳ್ತೀವಿ. ಬಟ್ ಮೇಲಿನ ಭಾಗದಲ್ಲಿ ಇದು ಉಬ್ಬಿದ್ರೂ ಇದರ ಸಮಸ್ಯೆನ ನಾವು ಹೆಚ್ಚಿಗೆ ತಗೊಳ್ಳೋದಿಲ್ಲ. ಆದಷ್ಟು ಸೊಂಟದಿಂದ ಕೆಳ ಭಾಗದಲ್ಲಿ ಇರೋದನ್ನು ನಾವು ಲೆಕ್ಕಾಚಾರಕ್ಕೆ ತಗೊಳ್ತೀವಿ ನಾವಿಲ್ಲಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ವೆರಿಕೋಸ್, ಇವಾಗ ವೆರಿಕೋಸ್ ಅಂದರೆ ಏನರ್ಥ, ಈ ವೆರಿಕೋಸ್ ವೆಯ್ನ್ ಅಂದರೆ ಏನರ್ಥ? ಯಾವುದೇ ಒಂದು ರಕ್ತನಾಳ ಉಬ್ಬಿದೆ ಅಂತ ಹೇಳಿದಾಗ ಯಾಕದು ಉಬ್ಬುತ್ತೆ, reason for the swollen veins ಯಾಕೆ ಅಂತ ಹೇಳಿದ್ರೆ ಆ ರಕ್ತನಾಳದಲ್ಲಿ ಅಲ್ಲಲ್ಲಿ ಕವಟಗಳು ಇರುತ್ತೆ, ಅಂದರೆ ವ್ಯಾಲ್ವ್ಸ್ ಇರುತ್ತೆ. ಈ ವ್ಯಾಲ್ವ್ಗಳ ಡಿಸ್ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಐದರ್ ಏಟಿಂದ ಇರ್ಬೋದು, ಹಾರ್ಮೋನಲ್ ಚೇಂಜಸ್ಸಿಂದ ಇರ್ಬೋದು, ಅಥವಾ ನೀವು ದಿನನಿತ್ಯ ಮಾಡುವಂಥ ಕೆಲಸ ಕಾರ್ಯದಿಂದ ಇರ್ಬೋದು. ಹಲವಾರು ಕಾರಣಗಳಿದೆ, ಮುಂದೆ ಹೇಳೋಣಂತೆ. ಸೊ ಈ ಥರ ಆದಾಗ ಏನಾಗುತ್ತೆ, ಆ ವ್ಯಾಲ್ವ್ಗಳು ರಕ್ತವನ್ನು ನಿಲ್ಲಿಸಿ ಅಲ್ಲೇ ಮೇಲಕ್ಕೆ ಅದನ್ನು ಕಳಿಸೋದಕ್ಕೆ ಬದಲಾಗಿ ಏನಾಗುತ್ತೆ, ಅಲ್ಲೇ ಅದನ್ನು ಬಿಟ್ಟುಬಿಡುತ್ತೆ, ಹೆಪ್ಪು ಕಟ್ಟೋವರೆಗೂ ನಿಲ್ಲುತ್ತೆ ಅಲ್ಲಿ. ಅದರಿಂದನೇ ನಿಮ್ಮ ರಕ್ತನಾಳವು ಹಸಿರು ಬಣ್ಣ ಅಥವಾ ನೀಲಿ ನೇರಳೆ ಬಣ್ಣಕ್ಕೆ ತಿರುಗುವಂಥದ್ದನ್ನು ನೀವು ನೋಡಿದಿರ, ಕಪ್ಪು ಬಣ್ಣ ಕೂಡ ನೋಡಿದಿರ. ಯಾಕಂದರೆ ಅಲ್ಲೇ ರಕ್ತ ನಿಂತಿದ್ರೆ ಒಂದು ಕೆಮಿಕಲ್ ರಿಯಾಕ್ಷನ್, ಯಾಕಂದರೆ ರಕ್ತದಲ್ಲಿ ಉಕ್ಕಿನಂಶ ಇದ್ದೇ ಇದೆ. ಸೊ ನಿಂತಿರೋದೇ ಇದ್ದಾಗ ರಸ್ಟ್ ಆಗುವಂಥದ್ದು ಇದ್ದೇ ಇದೆ. ಸೊ ಅದರಿಂದ ಆ ಒಂದು ಕೆಮಿಕಲ್ ರಿಯಾಕ್ಷನ್, ಆ ಉಕ್ಕಿನ ಒಂದು ಕೆಮಿಕಲ್ ರಿಯಾಕ್ಷನಿಂದ ಏನಾಯಿತು, ಅಲ್ಲಿ ಡಿಸ್ಕಲರೇಷನ್ ಆಫ್ the veins ಕೂಡ ಸ್ಟಾರ್ಟ್ ಆಯಿತು.
Swelling of the veins collection of blood ಇಂದ ಸ್ಟಾರ್ಟ್ ಆಯಿತು, because of the inefficient ವ್ಯಾಲ್ವ್ಸಿಂದ ಆಯಿತು ಅಲ್ಲಿ. ಸೊ ಈ ಥರ ಕಂಡೀಷನ್ಗಳನ್ನು ನಿಮ್ಮ ಸೊಂಟದಿಂದ ಕೆಳಭಾಗದ ಕಾಲು ಬೆರಳವರೆಗೂ ಲೆಕ್ಕಾಚಾರದಲ್ಲಿ ತೊಗೊಂಡಾಗ ಉಬ್ಬಿದ ರಕ್ತನಾಳಗಳನ್ನು ನೋಡಿದಾಗ ನಾವು ಇದನ್ನು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. ಬರೀ ಉಬ್ಬಿದ್ರೇ ಅದನ್ನು ವೆರಿಕೋಸ್ ವೇನ್ಸ್ ಅಂತ ಹೇಳೋದಿಲ್ಲ, ಸ್ವಲ್ಪ ಸಿಂಪ್ಟಮ್ಸು ಸೈನ್ಸ್ ಇದೆ, ಬೇರೆ ಬೇರೆ ರೀತಿಗಳಲ್ಲಿ ಇದು ಎಕ್ಸ್ಪ್ರೆಸ್ ಆಗುತ್ತೆ. ಸೊ ಆ ಥರ ಕಂಡೀಷನ್ಗಳಲ್ಲೂ ಇದನ್ನು ನಾವು ವೆರಿಕೋಸ್ ವೇನ್ಸ್ ಅಂತಲೇ ಕರಿತೀವಿ.
ಡಾಕ್ಟರ್, ಇದೀಗ ವೆರಿಕೋಸ್ ವೇನ್ನ ಗುಣಲಕ್ಷಣಗಳು ಏನು?
ಆಗ ವೆರಿಕೋಸ್ ವೇನ್ಸಿನ ಗುಣಲಕ್ಷಣಗಳು ಏನು? ಸೊ ಇವಾಗ ನಮಗೆ ಏನು ಕಾಣುತ್ತೆ ನಮ್ಮ ಕಣ್ಣಿಗೆ, ನಾವು ಅದನ್ನು ಲೆಕ್ಕಾಚಾರ ಮೊದಲು ತೊಗೊಳ್ಳೋಣ ಅಂತ. ಸೊ ನಿಮ್ಮ ಕಾಲಿನಲ್ಲಿ ಒಂದು ಬ್ಲ್ಯಾಕ್ ಡಿಸ್ಕಲರೇಷನ್ ಅಥವಾ ಅಲ್ಲಲ್ಲಲ್ಲಿ ಎಲ್ಲೋ ಡಾಟ್ಗಳ ಮಚ್ಚೆಗಳ ಥರ ಬೀಳ್ತಾ ಇದೆ, ಅಥವಾ ಎಲ್ಲೋ ನಿಮಗೆ ಗೀಚಿದ ಕಲೆಗಳ ಥರ ಕಾಣ್ತಾ ಇದೆ, ಅಥವಾ ಎಲ್ಲೋನೋ ಈ ಆ್ಯಂಕಲ್ವರೆಗೂ ಒಳ್ಳೆ ಸಾಕ್ಸ್ ಹಾಕೋ ಥರ ಒಂದು ಕಪ್ಪಿಗೆ ಡಿಸ್ಕಲರೇಷನು ಕೂಡ ಆಗಿದೆ ಅಂತ ಹೇಳಿ ನೀವು ನೋಡಿದಾಗ, ಅಥವಾ ನಿಮ್ಮ ಕಾಲಿನಲ್ಲಿ ನಿಮ್ಮ ಒಳಭಾಗದಲ್ಲಿ, ತೊಡೆ ಒಳಭಾಗದಲ್ಲಿ ಅಥವಾ ಮಂಡಿಯ ಹಿಂದೆ, ಮಂಡಿಯ ಕೆಳಗಡೆ ಈ ಥರದೆಲ್ಲೋ ಉಬ್ಬಿದ ರಕ್ತನಾಳವನ್ನು ನೋಡಿದಾಗ ನಾವು ಇದನ್ನು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. ಯಾಕಂದರೆ ನಾವು ಇದರ ಟೈಪ್ಸಲ್ಲಿ ನಾವು ಇದನ್ನು ಎಕ್ಸ್ಪ್ಲೈನ್ ಮಾಡ್ಬೋದು ಇನ್ನು. ಸೊ ನಿಮ್ಮ ಕಣ್ಣಿಗೆ ಈ ಥರ ಕಾಣುತ್ತೆ. ಸೊ ಈ ಥರ ಕಂಡಾಗ ಅದು ವೆರಿಕೋಸ್ ವೇನ್ಸ್. ಇದರ ಸಿಂಪ್ಟಮ್ಸ್ ಏನು? ಸೊ ಇದರಲ್ಲಿ ಸಿಂಪ್ಟಮ್ಸ್ ಏನಿರುತ್ತೆ ಅಂದರೆ, ಮೊದಲನೇದಾಗಿ ನೀವು ಅನುಭವಿಸೋದಂಥದ್ದು ಏನು ಅಂತ ಹೇಳಿದ್ರೆ, ನೀವು ಎಲ್ಲಿ ಇದನ್ನು ಐಡೆಂಟಿಫೈ ಮಾಡ್ಕೊತೀರಾ ಅಂತ ಹೇಳಿದ್ರೆ, ಪ್ರತಿನಿತ್ಯ ಒಂದು ಡಿಸ್ಟೆನ್ಸ್ನ ನೀವು ನಡೀತಾ ಇರ್ತೀರ. ಇಲ್ಲಿಂದ ಅಲ್ಲಿವರೆಗೂ ಒಂದು ಲೆಕ್ಕಾಚಾರದ ನಡಿಗೆಯನ್ನು ನಿಮ್ಮಲ್ಲಿರುತ್ತೆ. ಸೊ ಆ ಲೆಕ್ಕಾಚಾರದ ನಡಿಗೆ ನೀವು ನಡೆಸಬೇಕಾದ್ರೂ ನಿಮಗೆ ಸಮಸ್ಯೆ ಬಂತು, ಅಥವಾ ಮಧ್ಯದಲ್ಲೇ ನಡಿಬೇಕಾದ್ರೆ ಕಾಲು ಸುಸ್ತಾಯಿತು, ಅಥವಾ ಏನೋ ಮರ ಕಟ್ಟಂಗೆ ಆಗ್ತಾ ಇದೆ, ನನಗೆ ನನ್ನ ಕಾಲು ಹೆಜ್ಜೆ ಹಾಕೋಕ್ಕಾಗ್ತಾ ಇಲ್ಲ ಅಂತೇಳಿ ಬಂದಾಗ ಇಲ್ಲಿ ವೆರಿಕೋಸ್ ವೇನ್ಸ್ ನಿಮಗೆ ಪ್ರಾರಂಭ ಆಗಿದೆ ಅಂತೇಳಿ ಅರ್ಥ ಅದು. So this is the first identification feature. ಕಾಲು ಸೋಲೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಹೆವಿನೆಸ್, ಭಾರ ಅನಿಸುತ್ತೆ ನಿಮ್ಮದೇ ಆದ ಕಾಲು. ಸೊ ಸೆಕೆಂಡ್ ಥಿಂಗ್ ಇಲ್ಲಿ ಏನಾಯಿತು ಅಂದರೆ, ರಾತ್ರಿ ಹೊತ್ತು ನೀವು ಮಲಗಿದರೆ ಕಾಲನ್ನು ಬೆಡ್ಶೀಟಿಂದ ಹೊರಗಡೆ ಹಾಕ್ತೀರಾ. ಏನಂತ ಹಾಕ್ತೀರಾ, ಏನು ಹೇಳ್ತೀರಾ ಅಂದರೆ, ಏನೋ ಬೆಚ್ಚಗಾಗ್ತಾ ಇದೆ, ಏನೋ ಒಂಥರ ಡಿಸ್ಕಂಫರ್ಟ್ ಇದೆ ಅಂತ ನೀವು ಹೇಳ್ತೀರ. ಇಲ್ಲಿ ಉರಿ ಅನ್ನೋದು ಬರೋದಿಲ್ಲ, ಯಾಕಂದರೆ ಉರಿ ಅನ್ನೋದು ಮತ್ತು ಈ ಜೋಮ್ ಬರುವಂಥದ್ದು ಡಯಾಬಿಟಿಸ್ ಕಡೆಗೆ ಹೋಗುತ್ತೆ. ಈ ಬಿಸಿ ಅನ್ನೋದು ವಾಮ್ ಇದೆ, ಏನೋ ಒಂಥರ ಡಿಸ್ಕಂಫರ್ಟ್ ಇದೆ, ಒಂಥರ ಮುಜುಗರ, ಕಾಲಲ್ಲಿ ಒಂಥರ ಮುಜುಗರ ಆಗ್ತಾ ಇದೆ ಅಂತ ಹೇಳಿ ನೀವೇನು ಹೇಳ್ತೀರಾ. So that is the second symptom what you experience. ಇನ್ನು ಎಳೆತದ ನೋವಿರುತ್ತೆ, ಅದೇ ಕಾಲಲ್ಲಿ ಒಂಥರ ಭಾರವಾದ ತೂಕವಾದ ನೋವನ್ನು ನೀವು ಅನುಭವಿಸ್ತಾ ಇರ್ತೀರಿ. ಇದ್ರ ಜೊತೆಯಲ್ಲಿ ಅಲ್ಲಲ್ಲಿ ಕ್ರ್ಯಾಂಪ್ಸ್ ಹೇಗಿರುತ್ತೆ ಅಂದರೆ, ನಿಮ್ಮ ಮೀನುಖಂಡಗಳು ಗಟ್ಟಿ ಹಿಡ್ಕೊಂಬಿಡುತ್ತೆ, ನರ ಎಳೆದಂಗೆ ಅನಿಸುತ್ತೆ, ನಿಮ್ಮ ತೊಡೆ ಭಾಗದಲ್ಲಿ ಹಿಡ್ಕೊಂಬಿಡುತ್ತೆ. ಸೊ ಈ ಥರ ಮಸ್ಕ್ಯುಲರ್ ಕ್ರ್ಯಾಂಪ್ಗಳನ್ನು ನೀವು ಅನುಭವಿಸ್ತಾ ಇದ್ದರೆ, yes, this is because of varicose veins. ಬೇರೆ ಯಾವುದೂ ಕಂಡೀಷನ್ಸ್ ಎಲ್ಲ ರೂಲ್ ಔಟ್ ಮಾಡ್ತೀವಿ ನಾವು.
Excuse me, vitamins rule out ಮಾಡ್ತೀವಿ, ಸಾಲ್ಟ್ಸ್ ಎಲ್ಲ ರೂಲ್ ಔಟ್ ಮಾಡಿದಾಗ ಈ ಥರ ಇಟ್ಕೊಳ್ತಾ ಇದೆ, this only because of varicose veins. So ಈ ಥರ ಸಿಂಪ್ಟಮ್ಗಳನ್ನು ನೀವು ನೋಡ್ತಾ ಇರ್ತೀರ. ಇದ್ರ ಜೊತೆಲಿ ಕಾಲು ಉಬ್ಬ ಬರ್ಬೋದು, ನೀರು ತುಂಬಿಕೊಂಡಂಗೆ ಗಟ್ಟಿ ಆಗ್ಬೋದು, ಡಿಸ್ಕಲರೇಷನ್ಸು ಕೂಡ ಆಗ್ತಾ ಇರ್ಬೋದು. ಸೊ ಇದನ್ನು ಕೂಡ ವೆರಿಕೋಸ್ ವೇನ್ಸಲ್ಲೇ ಬರುತ್ತೆ. ಕೊನೆಯದಾಗಿ ನಿಮ್ಮಲ್ಲೊಂದು ಸ್ಕಿನ್ ಕಂಡೀಷನ್ಸು ಡೆವಲಪ್ ಆಗುತ್ತೆ. ಸೊ ಎಕ್ಸಿಮ್ಯಾಟಸ್ ಕಂಡೀಷನ್ಸ್ ಡೆವಲಪ್ ಆಗುತ್ತೆ ವೆರಿಕೋಸ್ ವೇನ್ಸಲ್ಲಿ. So it is varicose eczema ಅಂತ ಹೇಳ್ತೀವಿ. ಎಲ್ಲೋ ಹುಣ್ಣಾಯಿತು, ಇವಾಗ ಹುಣ್ಣಿನ ಹತ್ರ ಬಂದರೆ ಕೊನೆಯ ಸ್ಥಿತಿ ಅಂತ ಹೇಳಿದ್ರೆ ಹುಣ್ಣಾಗುವಂಥದ್ದು. ಸೊ ಒಂದು ಚಿಕ್ಕದಾದ ಒಂದು ಗಾಯ ಆಗ್ತರ ಆಗುತ್ತೆ, ಹುಣ್ಣಾಗುತ್ತೆ. ಅದು 3 ವಾರ ಆದರೂ ಮಾಗೋದಿಲ್ಲ, 3 ವರ್ಷ ಆದ್ರೂ ಮಾಗಿರೋದಿಲ್ಲ. ಎಷ್ಟೋ ಪೇಷಂಟ್ಸಲ್ಲಿ ನಾವು ನೋಡಿದ್ದೀವಿ. ಈ ಥರ ಆದಾಗ ನಾವು ಅದನ್ನು ವೆರಿಕೋಸ್ ಅಲ್ಸರ್ಸ್ ಅಂತ ಕರಿತೀವಿ ನಾವಿಲ್ಲಿ.
ಡಾಕ್ಟರ್, ಇದೀಗ ವೆರಿಕೋಸ್ ವೇನ್ನ ಸಿಂಪ್ಟಮ್ಸ್ ಏನು ಅಂತ ಹೇಳಿದ್ರಿ. ಇದು ಯಾವ ಏಜ್ ಗ್ರೂಪಲ್ಲಿ ಜಾಸ್ತಿ ಕಂಡು ಬರುತ್ತೆ? ಅಂದರೆ ವಯಸ್ಕರಲ್ಲಿ ಬರುತ್ತಾ, ಮಹಿಳೆಯರಲ್ಲಿ ಬರುತ್ತಾ, ಪುರುಷರಲ್ಲಿ ಬರುತ್ತಾ? ಯಾವ ಏಜ್ ಗ್ರೂಪಲ್ಲಿ ಜಾಸ್ತಿ ಕಂಡು ಬರುತ್ತೆ ಇದು?
ಇವಾಗ ವೆರಿಕೋಸ್ ವೇನ್ಸನ್ನು ನಾವು ಸಾಧಾರಣವಾಗಿ ಎಲ್ಲ ಏಜ್ ಗ್ರೂಪಲ್ಲೂ ನಾವು ನೋಡ್ತಾ ಇರ್ತೀವಿ ನಾವಲ್ಲಿ. ಸೊ ಇದನ್ನು ಚಿಕ್ಕ ಮಕ್ಕಳಲ್ಲೂ ಕೂಡ ಬಂದಿರೋದಿದೆ, ಟೀನೇಜಲ್ಲೂ ನಾವು ನೋಡ್ತೀವಿ, ಅಡಲ್ಟ್ ವುಡ್ಡಲ್ಲೂ ನಾವು ನೋಡ್ತೀವಿ, ವಯಸ್ಸಾದವರಲ್ಲೂ ಕೂಡ ನೋಡ್ತೀವಿ. ಬಟ್ ಹೆಚ್ಚಿನ ಫ್ಯಾಕ್ಟರ್ ಎಲ್ಲಿ ಅಂತೇಳಿ ಕೇಳಿದಾಗ ನಿಮ್ಮ ಅಡೊಲೆಸೆಂಟ್ ಆ್ಯಂಡ್ ಅಡಲ್ಟ್ಹುಡ್ಡಲ್ಲಿ ನೀವು ಹೆಚ್ಚಾಗಿ ನಾವು ನೋಡ್ತೀರಾ. ವಯಸ್ಸಾದಲ್ಲಿ ಇದರಿಂದ ಕಷ್ಟವನ್ನು ಅನುಭವಿಸ್ತಾ ಬರ್ತೀರಾ. ಸೊ ಇವಾಗ ಇಲ್ಲಿ ಎಲ್ಲಿ ನೀವು ನೋಡ್ತೀರಾ, ಇದನ್ನು ಯಾಕಾಗಿ ನೋಡ್ತೀರಾ ಅಡಲ್ಟ್ಹುಡ್ಡಲ್ಲಿ ಅಂತ ಹೇಳಿದ್ರೆ ನಿಮ್ಮ ಆಕ್ಯುಪೇಷನಲ್ ಹೆಜಾರ್ಡ್ ಏನೋ ಒಂದು ಕಾರಣ ಬರುತ್ತೆ. ತುಂಬ ಹೊತ್ತು ಕೂತ್ಕೊಂಡಿದ್ರೂ ಕೂಡ ಸಮಸ್ಯೆನೇ, ತುಂಬ ಹೊತ್ತು ನಿಂತಿದ್ರೂ ಸಮಸ್ಯೆನೇ. ಮೊದಲಿನ ಕಾಲದಲ್ಲಿ ಪೊಲೀಸ್ ಪೇದೆಗಳು ಸೆಂಟ್ರಿಗಳಿಗೆ ಒಂದು ಕಾಲ್ಗೊಂದು ಸುತ್ತೋದಕ್ಕೊಂದು ಬಟ್ಟೆ ಕೊಡ್ತಿದ್ರು, ರಿಬ್ಬನ್ ಥರ. ಅದು ಯಾಕೆ ಕೊಡ್ತಿರೋ, ಅವನು ನಿತ್ತೇ ಇರ್ತಿದ್ದ ಅವನು, ಅದಕ್ಕೋಸ್ಕರ ಅದನ್ನು ರಿಬ್ಬನ್ ಥರ ಕೊಡ್ತಿದ್ರು. So that is a preventive measure for this complaint of varicose veins. ಇದು ತುಂಬ ಪ್ರಾಚೀನವಾದದ್ದೇನೆ. ಯಾಕೆಂದರೆ ನಿಂತು ಕೆಲಸ ಮಾಡೋರಲ್ಲಿ, ತುಂಬ ದೇಹದ ತೂಕ ಹೆಚ್ಚಿಗೆ ಇದ್ದು ಕೂತು ಕೆಲಸ ಮಾಡೋರಲ್ಲಿ ಇದು ಕಾಯಂ ಇರೋದ್ರಿಂದ ನಿಮ್ಮ ಅಡಲ್ಟ್ಹುಡ್ ಅಥವಾ ಅಡಲ್ಟ್ಹುಡ್ಡಿಂದ ಹಿಡಿದು ಏಜ್ ಓಲ್ಡರ್ಗೂ ಇದು ನಿಮ್ಮನ್ನು ಕಾಡುತ್ತೆ. ಹೆಣ್ಣು ಮಕ್ಕಳಲ್ಲಿ ವಿಶೇಷವಾಗಿ ಮೊದಲನೇ ಬಾರಿಗೆ ಅವ್ರಿಗೆ ಮುಟ್ಟಾದಾಗ್ಲಿಂದಾನು ಇದು ಪ್ರಾರಂಭ ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ಮುಟ್ಟಾಗೋದಕ್ಕಿಂತ ಮುಂಚೆ ಮೈ ಬೆರಸಾಗಿರುತ್ತೆ, ಇಲ್ಲಿ have a stiffness or rigid ಇರುತ್ತೆ. ಮುಟ್ಟಾದ ನಂತರ ರಿಲ್ಯಾಕ್ಸೇಷನ್ ಫೇಸ್ಗೆ ಹೋಗ್ತೀರಾ, ಮನಸ್ಸೊಂದೇ ಹೋಗೋದಿಲ್ಲ, ದೇಹದ ಅಂಗಾಂಗಗಳೆಲ್ಲ ಹೋಗುತ್ತೆ. ಸೊ ಅಲ್ಲಿ ಒಂದು ಹಾರ್ಮೋನಲ್ ಎಕ್ಸ್ಚೇಂಜಿಂದ ನಿಮ್ಗಲ್ಲಿ ರಿಲ್ಯಾಕ್ಸೇಷನ್ ಫೇಸ್ ಬಂದಾಗ ರಕ್ತನಾಳಗಳು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಸೊ ಇಲ್ಲಿ ಪ್ರಾರಂಭ. 100 ಜನ ಹೆಣ್ಣುಮಕ್ಕಳಲ್ಲಿ ಇದೆ ಅಂತ ಹೇಳಿದ್ರೆ 98 ಜನರಲ್ಲಿ ಇದ್ದೇ ಇರುತ್ತೆ. Who are very physically active, well maintained ಅವ್ರು ಇರೋರಲ್ಲಿ ಎಸ್ಕೇಪ್ ಆಗ್ಬೋದೇ ಹೊರತು, but in old age they would suffer. But younger age ಗ್ರೂಪ್ಸಲ್ಲಿ ಅಥವಾ where there is no proper management ಅವರಲ್ಲಿ ಸಫರ್ ಆಗುವಂಥದ್ದು ಇದ್ದೇ ಇರುತ್ತೆ. ಸೊ ಇದು ಯಾವುದು ಏಜ್ ಗ್ರೂಪ್ ಅಂತ ಹೇಳೋ, ಯಾಕಂದರೆ ಈಗ ಮುಟ್ಟು ಅಂತ ಹೇಳಿದ್ರೆ ಸುಮಾರು 10 ವರ್ಷ, 11 ವರ್ಷ, 12 ವರ್ಷಕ್ಕೂ ನಾವು ಲೆಕ್ಕ ತೊಗೊಳ್ತೀವಿ ನಾವು ಇವಾಗ. So it is from that age to old age also ಅಂತ ಹೇಳ್ಬೋದು ಇಲ್ಲಿ.
ಓಕೆ ಡಾಕ್ಟರ್, ಇದ್ರ ಬಗ್ಗೆ ಇನ್ನು ಮಾತನಾಡ್ತಾ ಹೋಗೋಣ. ನೀವು ಏನಾದರೂ ಅಂದರೆ ವೀಕ್ಷಕರೇ, ನೀವು ಏನಾದರೂ ಈ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಡಾಕ್ಟರ್ ಜೊತೆ ಮಾತನಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಡಾಕ್ಟರ್ ಜೊತೆ ಮಾತನಾಡ್ತಾ ಹೋಗ್ಬೋದು. ಡಾಕ್ಟರ್, ನಾವು ಆಗಲೇ ಮಾತನಾಡ್ತಾ ಇದ್ವಿ ವೆರಿಕೋಸ್ ವೇನ್ ಬಗ್ಗೆ. ಇದೀಗ ವೆರಿಕೋಸ್ ವೇನ್ನ ವಿಧಗಳ ಬಗ್ಗೆ ತಿಳಿಸ್ಕೊಡ್ಬೋದಾ?
ಎಸ್, ಇವಾಗ ನೀವು ವಿಧಗಳು ಟೈಪ್ಸ್ ಅಂತ ಹೇಳಿದ್ರೆ ಬೇಸಿಕ್ ಟೈಪಿಂದ ತೊಗೊಂಡು ಹೋಗೋಣಂತೆ. ಸೊ ಸಾಧಾರಣವಾಗಿ ಎಲ್ಲ ಕಡೆ spider vein is the first type ಅಂತ ಹೇಳ್ತಾರೆ. ಓಕೆ, ನಿಜ. ಬಟ್ ಅದಕ್ಕಿಂತ ಮುಂಚೆ ನೀವೇನು ನೋಡ್ತೀರಾ, ನಾವು ನಿಮಗೆ ನಿಮ್ಮ ಸೈನ್ಸಲ್ಲಿ ಅಥವಾ ನಿಮ್ಮ ಅಬ್ಸರ್ವೇಷನ್ಸಲ್ಲಿ ಡಿಸ್ಕಲರೇಷನ್ ಅಂತ ಮಾತಾಡಿದ್ವಿ ನಾವಿಲ್ಲಿ. ಸೊ ಆ ಒಂದು ಟ್ಯಾನಿಂಗ್ ನಿಮ್ಮ ಕಾಲುಗಳಲ್ಲಿ ನೀವು ನೋಡಿದಾಗ ಅಂದ್ಕೊಳ್ಳಿ, it is started with you. ಎಷ್ಟೋ ಸತಿ ಏನಾಗುತ್ತೆ, ಬಿಸಿಲಲ್ಲಿ ಓಡಾಡ್ತಾ ಇದ್ದೀನಿ ನಾನು ಅಂತ ಹೇಳಿ ಎಲ್ಲ ಮಾತಾಡ್ತೀರ. ಬಟ್ ಎಷ್ಟೋ ಹೆಣ್ಮಕ್ಳಲ್ಲಿ ಈ ಪ್ರಾಬ್ಲಮ್ ಇದ್ದಾಗ ಅವ್ರ ಮನೆಯಿಂದ ಹೊರಗಡೆ ಬಂದಿರೋದಿಲ್ಲ, ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಬಂದಿರೋದಿಲ್ಲ. ಸೊ ಅಲ್ಲಿ ಅವ್ರಿಗೆ ಬರ್ತಾ ಇದ್ದಾಗ ಈ ಫುಟ್ ಡಿಸ್ಕಲರೇಷನ್ ಆದಾಗ it is not tanning, it is a development of varicose veins because of their sedentary habits or life style ಅಂತ ಹೇಳ್ಬೋದು. ಸೊ ಇದಾದ ನಂತರ ಸಣ್ಣದಾಗಿ ಒಂಥರ ಚುಕ್ಕೆಗಳು ಬಿದ್ದಿರೋ ಥರ ಇದೆ. ನೀವು ಕಾಲನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ. Yes, that is also an initiations of varicose veins. So ಬುಕ್ಕಿಶಲ್ಲಿ ಬರೆದಿರುವಂಥದ್ರಲ್ಲಿ ಲೆಕ್ಕದಲ್ಲಿ ತೊಗೊಂಡಾಗ ಸ್ಪೈಡರ್ ವೇನ್ಸನ್ನು ಫಸ್ಟ್ ಸ್ಟೇಜ್ ಅಂತ ಹೇಳ್ತೀವಿ ಅಥವಾ ಫಸ್ಟ್ ಟೈಪ್ ಅಂತ ಹೇಳ್ತೀವಿ. ಇದು ಗೀಚಿರೋ ಕಲೆ. ಯಾಕೆ ಸ್ಪೈಡರ್ ವೇನ್ಸ್ ಅಂತ ಹೇಳ್ತೀವಿ ಅಂದರೆ ಗೀಚಿರೋ ಕಲೆಗಳ ಥರ ಇರುತ್ತೆ, ಅದರಿಂದ ಒಳ್ಳೆ ಜೇಡರ ಬಲೆ ಥರ ಇರುತ್ತೆ ಇದು. ಇದರ ಹೆಚ್ಚಿನ ಆಗಿ ನೀವು ನೋಡುವಂಥದ್ದು ಆ್ಯಂಕಲ್ಸಲ್ಲಿ ಆ್ಯಂಡ್ ನಿಮ್ಮ ತೊಡೆ ಭಾಗದಲ್ಲಿ ನೀವು ನೋಡ್ತೀರ. ಹೆಚ್ಚಾಗಿ ಇದು ಹೆಣ್ಣು ಮಕ್ಕಳಲ್ಲಿ ಕ್ಲಸ್ಟರ್ಗಳ ಥರ ಡೆವಲಪ್ ಆಗಿರುತ್ತೆ ಇದು. ಸೊ ಇದಾದ ನಂತರ ಏನಾಯಿತು, when negligence starts you go to the second level called as varicose veins. ಇಲ್ಲೇನಾಗುತ್ತೆ, ಒಂದೇ ಒಂದು ರುಡಿಮೆಂಟರಿ ಥರ ಒಂದೇ ಒಂದು ವೇನು ವರ್ಸ್ಟ್ ಆಗ್ತಾ ಹೋಗುತ್ತೆ, ಗ್ರ್ಯಾಜುವಲ್ ಆಗುತ್ತೆ, ಸಳ್ಳ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವೆರಿಕೋಸ್ ವೇನ್ಸ್ ಅಂತ ಪಕ್ಕ ಅಂತ ಹೇಳ್ತೀವಿ ನಾವು. ಇದರ next level you don't care ಅಂತ ಹೇಳಿದಾಗ ಏನಾದರೆ ಕಾಲು ಉಬ್ಬ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಅಲ್ಲಿ ಏನಾಯಿತು, oedematous conditions, interstitial fluid slip ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬಿಸಿ ಆಗುತ್ತೆ, ಕೆಂಪಗೆ ಕಾಣುತ್ತೆ, ಒಳ್ಳೆ ಬಾಳೆ ದಿಂಡಿನ ಥರ ಇರುತ್ತೆ, ಬೆರಳಾಕಿ ಒತ್ತಿದ್ರೆ ಅದು ಒಳಗಡೆ ಹೋಗ್ತಾ ಇರುತ್ತೆ. ಸೊ ಈ ಥರದ್ದಿರುತ್ತೆ, ಗಟ್ಟಿ ಕೂಡ ಇರುತ್ತೆ. ಬಾಳೆ ದಿಂಡು ನೋಡಿರ್ಬೋದು ನೀವು, it is firm, ಒತ್ತಿದ್ರೆ ಮಾತ್ರನೇ ಇಂಡೆಂಟ್ ಆಗುತ್ತೆ ಅಲ್ಲಿ. ಅದೇ ಥರನೇ ನಿಮ್ಮ ಕಂಡೀಷನ್ಸು ವೆರಿಕೋಸ್ ಒಡಿಮಾ ಅಂತ ಹೇಳ್ತೀವಿ. ಇಲ್ಲೂ ಕೂಡ ನೆಗ್ಲಿಜೆನ್ಸ್ ಹೋದ್ರೆ ಒಂದು ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಕಾಲ್ಡ್ ಆಸ್ ಎಕ್ಸಿಮಾ. ಕುಯ್ದಿರೋ ಕಲೆಗಳ ಥರ ಆಗುತ್ತೆ, ನೀರು ಪಸೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಾಗಿ ಆ್ಯಂಕಲ್ಸ್ ಮತ್ತು ಪಾಪ್ಲೆಟಲ್ ಫೋಸಾ, ಆ್ಯಂಕಲ್ ನನ್ನ ಕೆಳಕಾಲಲ್ಲಿ ಪಾಪ್ಲೆಟಲ್ ಫೋಸಾ ಅಂತ ಹೇಳಿದ್ರೆ ನಿಮ್ಮ ಮಂಡಿಯ ಹಿಂದಗಡೆ ಸಮಸ್ಯೆಗಳನ್ನು ನೀವು ನೋಡ್ತೀರಾ. ಸ್ಕಿನ್ ಕಟ್ಗಳಾಗಿ ನೀರು ಪಸೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಮಕ್ಕಳಲ್ಲೆಲ್ಲನೂ ನಾವು ಎಟೋಪಿಕ್ ಡರ್ಮಟೈಟಿಸ್ ಅಂತ ಕರಿತೀವಲ್ಲ, ಅದೇ ಥರದಲ್ಲಿ ವೆರಿಕೋಸ್ ವೇನ್ಸಲ್ಲಿ ಇದ್ದವರಲ್ಲಿ ತೀವ್ರತೆಯಲ್ಲಿ ನಾವು ನೋಡ್ತೀವಿ. This is called as varicose eczema.
ಕೊನೆಯದಾಗಿರುವಂಥ ಟೈಪ್ ಅಂದರೆ ಅಲ್ಸರ್ಸ್. ಹುಣ್ಣಾಗುತ್ತೆ, ಒಳ್ಳೆ ಗುಳ್ಳೆಗಳಾದಂಗೆ ಆಗುತ್ತೆ. ಬೈ ಚಾನ್ಸಾಗಿ ಎಲ್ಲೋ ನಿದ್ದೆಲ್ಲೋ ಇಲ್ಲ ನಿಮ್ಮ ಕೈಯಲ್ಲೋ ನಿಮ್ಮ ಉಗುರಲ್ಲೋ ಕೆರ್ಕೊಂಡ್ರಿ, ಗಾಯ ಮಾಡಿದ್ರೆ ಹುಣ್ಣಾಗುತ್ತೆ. ಈ ಹುಣ್ಣು ಮಾಗೋದಿಲ್ಲ. This will take 3 ವಾರದಲ್ಲಿ ಏನೇ ಗಾಯ ರೆಡಿ ಆಗಬೇಕು, 3 ವರ್ಷ ಕೂಡ ಇದು ರೆಡಿ ಆಗೋದಿಲ್ಲ. This is varicose veins ನಲ್ಲಿ ಆಗುವಂಥ ulcer. So it is called as varicose ulcer. ಯಾಕಂದರೆ ಕೆಟ್ಟ ರಕ್ತವನ್ನು ಶುದ್ಧೀಕರಣಕ್ಕೆ ತೊಗೊಂಡೋಗ್ತಾ ಇದ್ರೆ ಅಲ್ಲೊಂದು ಚಿಕ್ಕದಾಗಿ ಒಂದು ಓಪನಿಂಗ್ ಆಯಿತು ಅಂದ್ರೆ ಅದು ಅಲ್ಲೇ ಸುತ್ತೊಡಿತಾ ಇರುತ್ತೆ. ಅದರಿಂದ ಈ ಹುಣ್ಣು ಮಾಗೋದಿಲ್ಲ. So this becomes worst and which leads to several complications ಅಂತ ಹೇಳ್ಬೋದು.
ಈಗ ವೆರಿಕೋಸ್ ವೇನ್ ಬಗ್ಗೆ, ಅದರ ಟೈಪ್ಸ್ ಬಗ್ಗೆ ಹೇಳ್ತಾ ಇದ್ರಿ. ಈ ಕಾಯಿಲೆ ಏನಾದರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಮಹಿಳೆಗೆ ಬಂದರೆ ಇದು ಮಗುವಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ನಾರ್ಮಲ್ ಆಗಿ ಮಗುವಿನ ಮೇಲೆ ಯಾವುದೇ ಥರದ್ದು ಪರಿಣಾಮ ಬೀಳೋದಿಲ್ಲ ಇಲ್ಲಿ. ಬಟ್ ಆಕೆ ಮೇಲೆ, ಯಾರು ಪ್ರೆಗ್ನೆಂಟ್ ಇದ್ದಾರಲ್ಲ ಆಕೆ ಮೇಲೆ ಪರಿಣಾಮಗಳು ಜಾಸ್ತಿ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಡ್ಯೂರಿಂಗ್ the course of ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ, lower abdomen weight gain one of the ಕಾಸಸಲ್ಲಿ lower abdomen weight ಗೇನಲ್ಲಿ strain pressure ಆದಾಗ ಪ್ಲಸ್ ಬಾಡಿ ವೆಯ್ಟ್ ಜಾಸ್ತಿ ಆದಾಗ, ಒಬೇಸ್ ಆದಾಗ ಏನಾಗುತ್ತೆ, strain is felt on the hip and the knee and ankle. So ಈ ಥರ ಅಲ್ಲಿರುವಂಥ ಎಲ್ಲ ಮಸ್ಕ್ಯುಲೇಚರ್ ಮೇಲೆ ಹೆವಿನೆಸ್ ಆಗುತ್ತೆ ಟು ಬೇರ್ the weight. ಆವಾಗ ಏನಾಗುತ್ತೆ, ರಕ್ತನಾಳಗಳಲ್ಲಿ ಪ್ರೆಷರು ಡೆವಲಪ್ ಆಗುತ್ತೆ, ಅದರಿಂದ ಸ್ವೆಲ್ಲಿಂಗ್ ಆಗುತ್ತೆ. ಬಟ್ ಫ್ಯಾನ್ಸಿ ಏನಿದೆ ಅಂದರೆ ನಾರ್ಮಲ್ ಡೆಲಿವರಿ ಆದರೆ ನಾರ್ಮಲ್ ಆಗಿಯೇ ಎಲ್ಲನೂ ರಿವರ್ಸ್ ಆಗುತ್ತೆ. ಬಟ್ ಇಲ್ಲಿ ಸಿ ಸೆಕ್ಷನ್ ಬಂದವರು ಅನುಭವಿಸೋದು, ಯಾಕಂದರೆ C section is artificial intervention, but ಅದು ರಿವರ್ಸ್ ಆಗೋದಕ್ಕೆ it will take time. ಸ್ವಲ್ಪ ಜನರಿಗೆ ರಿವರ್ಸ್ ಆಗುತ್ತೆ, ಸ್ವಲ್ಪ ಅದರಲ್ಲಿ ಉಳ್ಕೊಳತ್ತೆ. ಸೊ ಇಲ್ಲಿ ತೀವ್ರತೆಯಲ್ಲಿ ಸಿ ಸೆಕ್ಷನ್ ಮಾಡಿದವರಲ್ಲಿ ಕಷ್ಟನೂ ಜಾಸ್ತಿ ಅನುಭವಿಸ್ತಾರೆ ಇಲ್ಲಿ. ಸೊ ಇದರಿಂದ ಮಗುಗೆ ಯಾವುದೇ ಥರವಾದ ಪರಿಣಾಮಗಳು ಆಗೋದಿಲ್ಲ.
ಓಕೆ, ಇದರಲ್ಲಿ ಹೋಮಿಯೋಕೇರಲ್ಲಿ ಯಾವ ರೀತಿ ಟ್ರೀಟ್ಮೆಂಟನ್ನು ತಗೋಬೋದು ಈ ಕಾಯಿಲೆಗೆ?
ಈಗ ಹೋಮಿಯೋ ಕೇರಲ್ಲಿ ನಾರ್ಮಲಿ ಬರುವಂಥ ಪೇಷಂಟ್ಸ್ ಎಲ್ಲ ಕಡೆ ರೌಂಡ್ ಹೊಡೆದು ಆಪ್ರೇಷನ್ ಇನ್ನು ಮುಂದಕ್ಕೆ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಬರ್ತೀರಾ. ಸೊ ಇದರಲ್ಲಿ ಇನಿಷಿಯೇಷನ್ ಆಗಿ ಇನಿಷಿಯಲ್ ಕಂಡೀಷನ್ಸಲ್ಲಿ ಇದ್ದರೂ ಕೂಡ ಟ್ರೀಟ್ಮೆಂಟನ್ನು ನಾವು ಮಾಡ್ಬೋದು, not only after complication. So initial ಆಗಿ ಮಾಡಿದ್ರೆ ಆ ಲಾಂಗ್ ಡ್ಯೂರೇಷನ್ಗಳಾಗಲಿ ಒಂದು ಕೋರ್ಸ್ ಡ್ಯೂರೇಷನ್ಗಳಾಗಲಿ ಇರೋದಿಲ್ಲ ಅಲ್ಲಿ. ಸೊ ಹೇಗೆ ನಾವಿಲ್ಲಿ ಟ್ರೀಟ್ಮೆಂಟಿಗೆ ಹೋಗ್ತೀವಿ? ಪೇಷಂಟ್ ಬಂದಾಗ ನಿಮ್ಮ ಇಡೀ ಕೇಸ್ ಹಿಸ್ಟ್ರಿ ತೊಗೊಳ್ತೀವಿ ನಾವಿಲ್ಲಿ. ಯಾವ ಥರ ಇದೆ, ಯಾವ ಕಾಲಲ್ಲಿದೆ, ಯಾವ ಥರ ರಕ್ತನಾಳ ಡೆವಲಪ್ ಆಯಿತು, ನೀವು ಮಾಡುವಂಥ ಕೆಲಸ ಕಾರ್ಯಗಳೇನು, ನೀವು ಏನು ಮಾಡಿದ್ರೆ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಇದೆಲ್ಲ ಕಲೆಕ್ಷನ್ ಆಯಿತು. ಅಲ್ಲಿಗೆ ಸಾಕಾಗೋದಿಲ್ಲ ಬರೆಯೋದಕ್ಕೆ ಮೆಡಿಸನ್ನ. ಮುಂದಕ್ಕೆ ಹೋಗ್ತೀವಿ. ನಿಮ್ಮ ಬೇರೆ ಏನಾದರೂ ಮೆಡಿಕಲ್ ಕಂಡೀಷನ್ಸಲ್ಲಿ ಸಫರ್ ಆಗ್ತಾಯಿದ್ದರೆ ಅದರ ಡೀಟೇಲ್ಸು ಬೇಕು. ನಿಮ್ಮ ತಂದೆ ತಾಯಿಯ ಹೆಲ್ತ್ ಹಿಸ್ಟ್ರಿಯಲ್ಲಿ ಬೇಕಾಗುತ್ತೆ. ಅವರಲ್ಲಿ ಏನಾದ್ರು ಸಮಸ್ಯೆಗಳಿದೆಯಾ, ಇಲ್ಲ ಅವರಲ್ಲಿ ಏನಾದ್ರು ಈ ಸಮಸ್ಯೆ ಇದ್ದು ಅದು ವರ್ಸ್ಟ್ ಆಗಿದೆಯಾ, ಏನು ಎತ್ತ ಅಥವಾ ನಾರ್ಮಲ್ ಆಗಿದ್ದಾರಾ ಅನ್ನೋ ಲೆಕ್ಕಾಚಾರಕ್ಕೆ ಸಿಗುತ್ತೆ. So this gives you an idea of prognosis and ಯಾವ ಮಟ್ಟಕ್ಕೆ ಸಿವಿಯಾರಿಟಿ ಹೋಗುತ್ತೆ ಅಂತ.
ನಿಮ್ಮ ಒಂದು ದಿನಚರಿ ಕೇಳ್ತೀವಿ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ನಿಮ್ಮ ಒಂದು ದಿನಾನ ಹೇಗೆ ನಡೆಸ್ತೀರಾ ಅಂತ ಹೇಳ್ಬಿಟ್ಟು. ಯಾಕಂದರೆ to understand your life style. So ನಿಮ್ಮ ಕೆಲಸ ಕಾರ್ಯಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ತೀವಿ. ಊಟ ತಿಂಡಿಯ ವಿಚಾರಗಳಿಗೆ ಬರ್ತೀವಿ, ನಿಮ್ಮ ಡಯಟ್ ಏನು ಅಂತೇಳಿ ಅರ್ಥ ಆಗುತ್ತೆ. ಸೊ ಇದಾದ್ಮೇಲೆ ಹೆಣ್ಣು ಮಕ್ಕಳಲ್ಲಿ ಅವರ ಒಂದು menstrual history, pregnancy history, delivery history. ಪುರುಷರಲ್ಲಿ ವಿಶೇಷವಾಗಿ ನಿಮ್ಮ ಟೆಸ್ಟಿಕ್ಯುಲರ್ಸಲ್ಲಿ ಏನಾದ್ರು ಪೇಯ್ನ್ ಇದೆಯಾ, ಬರ್ನಿಂಗ್ ಇದೆಯಾ ಅಂತ ಕೇಳ್ತೀವಿ. ಇದು ಕಾಲುಗಳಲ್ಲಿ ಬರುವಂಥ ಬರೀ ರಕ್ತನಾಳದ್ದೇ ತೊಂದರೆ, ಕಾಲುಗಳಲ್ಲಿ ಒಂದೇ ಲೆಕ್ಕ ಹಾಕೊಂಬಿಡಿ. ಪುರುಷರಲ್ಲಿ ಅವರ ಟೆಸ್ಟಿಕ್ಯುಲರ್ಸಲ್ಲೂ ವ್ಯಾನ್ಯುಲರ್ ಸ್ವೆಲ್ಲಿಂಗ್ ಆಗುತ್ತೆ, ಕಾಲ್ಡ್ ಆಸ್ ವೆರಿಕೋಸೀಲ್. ಸೊ ಇದರ ಸಮಸ್ಯೆಗಳಲ್ಲಿ ಹಲವಾರು ಈ ಇನ್ಫರ್ಟಿಲಿಟಿ ಕಂಡೀಷನ್ಸ್ಗೆ ರೈಸ್ ಆಗ್ತೀರಾ ನೀವಲ್ಲಿ. Sexual weakness, infertility conditions, pains, so ಇಷ್ಟು ಕಂಡೀಷನ್ಸ್ ಅರೈವ್ ಆಗ್ತದೆ. ಸೊ ಇದನ್ನು ಕೇಳಿಕೊಂಡು ಮುಂದಕ್ಕೆ ಹೋಗ್ತೀವಿ. ಮನಸ್ಥಿತಿಗಳನ್ನು ಬಗ್ಗೆ ತೊಗೊಳ್ತೀವಿ, ಉದ್ದಗಲಗಳನ್ನು ಲೆಕ್ಕಾಚಾರ ಹಾಕ್ತೀವಿ. ತುಂಬ ಒಬೇಸ್ ಇದ್ದೀರಾ, ಬಾಡಿ ವೇಟ್ ಜಾಸ್ತಿ ಇದೆಯಾ, ಕಾನ್ಸ್ಟಿಟ್ಯೂಷನಲಿ ಯಾವ ಥರ ಇದ್ದೀರಾ ಅಂತ ಅರ್ಥ ಮಾಡಿಕೊಂಡು ಮನಸ್ಥಿತಿ ಬಗ್ಗೆ ತಿಳ್ಕೊಂಡು ಒಂದು ಮೆಡಿಸನ್ನ ಬೈ ಕೋರ್ಸ್ ನಿಮ್ಮ ಕಂಡೀಷನ್ಗೆ ಪ್ರಿಸ್ಕ್ರೈಬ್ ಮಾಡ್ತೀವಿ. ಹಲವಾರು ತಿಂಗಳುಗಳ ಕೋರ್ಸನ್ನು ನಾವು ನಿಮಗೆ ಅಡ್ವೈಸ್ ಮಾಡ್ತೀವಿ. ಯಾವುದೇ ಥರ ಶಸ್ತ್ರಚಿಕಿತ್ಸೆ ಅಲ್ಲ, ಲೇಸರ್ ಅಲ್ಲ, ಆ ಥರದ ಟ್ರೀಟ್ಮೆಂಟ್ಗಳನ್ನು ಯಾವುದೂ ನಾವು ಮಾಡೋದಿಲ್ಲ.
ಓಕೆ ಡಾಕ್ಟರ್, ವೆರಿಕೋಸ್ ವೇನ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಒಬ್ಬರು ಕಾಲರ್ ರೆಡಿ ಇದ್ದಾರೆ, ಮಾತನಾಡೋಣ. ಹಲೋ.
ಹಲೋ, ನಾನು ರಮ್ಯಾ ಅಂತ ದೊಡ್ಡಬಳ್ಳಾಪುರದಿಂದ.
ಮೇಡಮ್, ಡಾಕ್ಟರ್ ಇದ್ದಾರೆ, ಮಾತನಾಡಿ, ನಿಮ್ಮ ಸಮಸ್ಯೆ ಬಗ್ಗೆ ಹೇಳಿ.
ಹಲೋ.
ಹಲೋ, ಇದು ವೆರಿಕೋಸ್ ವೇನ್ ಅಂತ ಹೇಳಿದ್ರಲ್ಲ ಸರ್?
ಹೌದಮ್ಮ, ಹೇಳಿ.
ಅದು ಇದು ಸ್ಪೈಡರ್ ಮ್ಯಾನ್ ಥರ ಅಲ್ಲಲ್ಲಲ್ಲ ಹಸಿರು ಹಸಿರು ಆಗಿದೆ ನರದಾಗೆ.
ಹಾಂ ಹಾಂ
ಓಡಾಡೋಕ್ಕೇನು ತೊಂದರೆ ಇಲ್ಲ, ಆರಾಮಾಗಿ ಓಡಾಡ್ಬೋದು.
ಹ್ಞೂ
ಅದಕ್ಕೇನು ಟ್ರೀಟ್ಮೆಂಟ್ ಇದೆ ಅಂತ ಗೊತ್ತಾಗಲಿಲ್ಲ.
ಆಮ್ಮ, ಅದಕ್ಕೆ ಸ್ಪೈಡರ್ ವೇನ್ಸ್ಗೆ ಅಲ್ಲಲ್ಲಿ ಇರೋದಕ್ಕೆ ಟ್ರೀಟ್ಮೆಂಟ್ ಇದೆ. ನೀವು ಕರೆಕ್ಟಾಗಿ ಅದು ಯಾವ ಥರ ಇದೆ, ಯಾವ ಯಾವ ಲೊಕೇಶನ್ಸ್ಗಳಲ್ಲಿದೆ ಅಂತೇಳಿ ತಿಳ್ಕೊಂಡು ಅದಕ್ಕೆ ಅಮ್ಮ ಅದಕ್ಕೆ ಹೋಮಿಯೋಪತಿಕ್ ಚಿಕಿತ್ಸೆನ ಮಾಡ್ಬೋದು.
ಹಾಂ ಹಾಂ, ತೊಡೆ ಭಾಗದಲ್ಲಿ ಇದೆ ಸರ್.
ಯಾವುದೇ ಥರದ ಲೇಸರು ಶಸ್ತ್ರಚಿಕಿತ್ಸೆ ಬೇಕಾಗೋದಿಲ್ಲ.
ಹಾಂ
ಸ್ವಲ್ಪ ಹೊಟ್ಟೆಗೆ ಔಷಧಿ ಪ್ಲಸ್ ಕಾಲ್ಗೆ ಹಚ್ಕೊಳೋದಕ್ಕೆ ಮೆಥಡನ್ನು ಹೇಳ್ಕೊಟ್ಟು ಎಣ್ಣೆನ ಮತ್ತು ಅದಕ್ಕೊಂದು ಔಷಧಿ ಮಿಕ್ಸ್ ಮಾಡಿ ಹಚ್ಚೋದನ್ನು ಹೇಳ್ಕೊಡ್ತೀವಿ.
ಹಾಂ ಹಾಂ,
ಸೊ ಈ ಒಂದು ಪ್ರೋಸೆಸ್ಸಲ್ಲಿ ಟ್ರೀಟ್ಮೆಂಟ್ನ ನಾವು ಹೋಮಿಯೋ ಕೇರಲ್ಲಿ ಮಾಡ್ತೀವಮ್ಮ.
ಹೌದ್ರಾ? ಅಲ್ಲಲ್ಲಲ್ಲಿ ಇದೆ.
ಹಾಂ, ಮಾಡ್ಬೋದು, ಟ್ರೀಟ್ಮೆಂಟ್ ಚಿಕಿತ್ಸೆ ಆಗುತ್ತೆ ಅದಕ್ಕೆ.
ಹಾಂ.
ಓಕೆ.
ಓಕೆ, ಧನ್ಯವಾದ ಭವ್ಯ, ತಮ್ಮೆಲ್ಲ ಮಾತನಾಡಿದ್ದಕ್ಕಾಗಿ, ಕರೆ ಮಾಡಿದ್ದಕ್ಕಾಗಿ. ನೀವು ಕೂಡ ಡಾಕ್ಟರ್ ಜೊತೆ ಮಾತನಾಡಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ಡಾಕ್ಟರ್ ಜೊತೆ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಂಡು ಅವರು ಅದಕ್ಕೆ ಪರಿಹಾರವನ್ನು ಕೂಡ ಹೇಳ್ತಾರೆ. ಅದರ ಜೊತೆಗೆ ನೀವು ಮಾತನಾಡಿದಾಗ, ಅಂದರೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ TV ವಾಲ್ಯೂಮನ್ನು ಕಡಿಮೆ ಮಾಡಬೇಕು. ಅದರ ಜೊತೆಗೆ ದೂರ ಇದ್ದು ಮಾತನಾಡೋದು ಒಳ್ಳೆಯದು ಅಂತಲೇ ಹೇಳಬಹುದು. ಯಾಕೆ ಅಂತ ಅಂದರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಸೊ ಡಾಕ್ಟರ್ ಏನು ಹೇಳ್ತಾರೆ ನಿಮಗೆ, ನೀವು ಏನು ಹೇಳ್ತೀರಾ ಅದು ಸರಿಯಾಗಿ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾಗಿ ದೂರ ನಿಂತು ಮಾತನಾಡೋದು ಒಳ್ಳೆಯದು. ಡಾಕ್ಟರ್ ಆಗಲೇ ಹೇಳ್ತಾ ಇದ್ವಿ, ಅಂದರೆ ಈಗಾಗಲೇ ಅದರ ಟೈಪ್ಸು ಎಲ್ಲದ್ರ ಬಗ್ಗೆನೂ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಹೇಳ್ತಾ ಇದ್ರಿ. ಇದರ ಲೈಫ್ ಸ್ಟೈಲ್ ಹೇಗಿರಬೇಕು ಅಂದರೆ, ಇದರಿಂದ ದೂರ ಉಳಿಬೇಕು ಅಂತಂದರೆ ಲೈಫ್ ಸ್ಟೈಲ್ ಹೇಗಿರಬೇಕು?
ಇವಾಗ ಹೆಣ್ಮಕ್ಳಿಗಾಗಲಿ ವಿಶೇಷವಾಗಿ ಹೇಳುವಂಥದ್ದು ಏನಂದರೆ, ಫಸ್ಟು ನಿಮ್ಮ ಫುಟ್ವೇರ್ ಮೇಲೆ ಗಮನ ಕೊಡಿ. ಸೊ ನಾನು ಹೀಲ್ಸೇ ಹಾಕ್ತೀನಿ, ನಾನು ಫ್ಲ್ಯಾಟೇ ಹಾಕ್ತೀನಿ ಅನ್ನೋದಿಲ್ಲ. Try to constantly change, because most ಕೇಸಸಲ್ಲಿ continuous wearing of an heel is a problem. ಯಾಕಂದರೆ ಬರೀ ವೆರಿಕೋಸ್ ವೇನ್ಸ್ ಒಂದಕ್ಕೆ ಅಲ್ಲ ಸಮಸ್ಯೆ, ಪ್ಲಸ್ ನಿಮ್ಮ ಹೀಲಲ್ಲಿರುವಂಥ ಕೆಲ್ಕೇನಿಯಲ್ ಸ್ಪರಿನ ಸಮಸ್ಯೆಗಳು ಆಗುತ್ತೆ. ಸೊ ಅದರಿಂದ ಫುಟ್ವೇರ್ಗಳನ್ನು ಕಾನ್ಸ್ಟೆಂಟಾಗಿ ಚೇಂಜ್ ಮಾಡಿ first thing, and physically active ಆಗಿರಿ. ಸೊ ಪ್ರತಿ 1 ಅವರ್ಗೆ ಎದ್ದು ಕೂತಿರೋರಾದರೆ ಒಂದು 5 ಮಿನಿಟ್ಸ್ ವಾಕ್ ಮಾಡಿ, ನಿಂತ್ಕೊಂಡೇ ಕೆಲಸ ಮಾಡೋರಾದರೆ ಒಂದು 5 to 10 minutes ಕೂತ್ಕೊಳ್ಳಿ, ನೆಲದಲ್ಲೇ ಕೂತ್ಕೊಳ್ಳಿ, ಸ್ಕ್ವಾಟ್ ಮಾಡಿ, ಕಂಪ್ಲೀಟಾಗಿ ಕಾಲುಗಳನ್ನೆಲ್ಲ ಮಡಚಿ ಕೂತ್ಕೊಂಡು ಎದ್ದು ಆಮೇಲೆ ಕೆಲಸ ಮಾಡಿ. ಬಟ್ ನಾನು 6-6 ಅವರ್ ನಿಂತ್ಕೊಂಡೇ ಇರಬೇಕಂದ್ರೆ ಒಂದೇ ಜಾಗದಲ್ಲಿ ನಿಂತಿರ್ತಾ ಇರಬೇಡಿ, ಓಡಾಡ್ತಾ ಇರಿ. ಬೆರಳುಗಳನ್ನು, ನಿಮ್ಮ ಕಾಲಿನಲ್ಲಿರುವಂಥ ಬೆರಳುಗಳನ್ನು ಟೈಟ್ ಮಾಡಿ ರಿಲ್ಯಾಕ್ಸ್ ಮಾಡ್ತಾ ಇರಿ. So this will help you in maintaining the condition. And weight ಜಾಸ್ತಿ ಆಗ್ತಾ ಇದ್ದರೆ ಆದಷ್ಟು ಅದನ್ನು ಕಡಿಮೆ ಮಾಡಿ. ಸೊ ವೆಯ್ಟು ಜಾಸ್ತಿ ಇದ್ದಷ್ಟು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ಹುಣ್ಣೆಲ್ಲಾದರೂ ಆದಾಗ ಅದಕ್ಕೆ ಚಿಕಿತ್ಸೆನ ಮಾಡ್ಕೊಳ್ಳಿ. ಮೆಡಿಕಲ್ ಸ್ಟೋರಿಗೆ ಹೋಗಿ ಮುಂದೆ ಹೋಗಿ ಗಾಯದ ಒಂದು ಮದ್ದು ಕೊಡಿ ಅಂತೇಳಿ ಬ್ಯಾಂಡೇಜ್ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಸೊ ಅದನ್ನು ಕರೆಕ್ಟಾಗಿ ತೋರಿಸಿ ಅದಕ್ಕೆ ಪ್ರಕಾರವಾಗಿ ಚಿಕಿತ್ಸೆನ ಮಾಡ್ಕೊಳ್ಳಿ. This is what is very important.
Doctor, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಕೊನೆಯದಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಈ ನಡುವೆ ನಾವೆಲ್ಲನೂ ಅಂಗೈ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಬೆರಳಲ್ಲಿ ಒತ್ತೀವಿ, ಎಲ್ಲ ಮನೆ ಬಾಗಿಲಿಗೆ ಬರುತ್ತೆ. ಆದಷ್ಟು ಅದನ್ನು ಬಿಟ್ಟು ನೀವು 4 ಹೆಜ್ಜೆ ನಡೀರಿ ಅಂತ ಹೇಳ್ತೀನಿ. ನಿಮ್ಮ ಕೆಲಸವನ್ನು, ನಿಮ್ಮ ಕೈಯಲ್ಲಿ ಆಗುವಂಥ ಕೆಲಸ, ನಿಮ್ಮ ಕೆಲಸವನ್ನು ಆದಷ್ಟು ನೀವೇ ಮಾಡಿ. ಟೈಮ್ಲಿ ಊಟ ಮಾಡಿ, ನೀರನ್ನು ಕರೆಕ್ಟಾಗಿ ತಗೊಳ್ಳಿ. ಸೊ ಈ ಥರದೊಂದು ಲೈಫ್ ಸ್ಟೈಲ್ನ ಎಲ್ಲ ಕೆಲಸ ಇರ್ಬೋದು, ನಿಮ್ಮ ಆರಾಮ್ ಇರ್ಬೋದು, ಬಟ್ ನಿಮಗೋಸ್ಕರ ಅಂತ ನೀವು ಓಡಾಡಲಿಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಸೊ ರೆಗ್ಯುಲರಾಗಿ ವಾಕ್ ಮಾಡಿ, ಒಂದು ಸನ್ ಎಕ್ಸ್ಪೋಜರು ಕೂಡ ಇರಲಿ, ಫ್ರೆಶ್ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಲಭ್ಯವಿದೆ, ತಿನ್ನೋದಷ್ಟೇ ಕಷ್ಟ ಇಲ್ಲಿ. ಸೊ ಅದನ್ನು ಆದಷ್ಟು ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ತಿನ್ನಿ, ನೀರು ಹೆಚ್ಚಿಗೆ ಕುಡೀರಿ. ನಿಮಗೋಸ್ಕರ ಒಂದು ವಾಕಿಂಗು ಅಥವಾ ಒಂದು ಎಕ್ಸಸೈಸ್ನ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿ.
ಓಕೆ, ಧನ್ಯವಾದ ಡಾಕ್ಟರ್. ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ವೀಕ್ಷಕರಿಗೆ ಈ ವೆರಿಕೋಸ್ ವೈನ್ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಡಾಕ್ಟರ್. ಅಂದರೆ ಈಗಾಗಲೇ Homeocare International ವೈದ್ಯರಾಗಿರುವಂಥ ಡಾಕ್ಟರ್ ಮಂಜುನಾಥ್ ರವರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇದೀಗ ವೆರಿಕೋಸ್ ವೇನ್ ಅಂದರೆ ಏನು, ಅದರ ಟೈಪ್ಸ್ ಏನು, ಅದರ ಗುಣಲಕ್ಷಣಗಳು ಏನು, ಅದನ್ನು ಯಾವ ರೀತಿ ಕ್ಯೂರ್ ಮಾಡ್ಕೋಬೇಕು, ಹೋಮಿಯೋ ಕೇರ್ನಲ್ಲಿ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ ಎಲ್ಲವನ್ನ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಹೆಲ್ತ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.